ಐದು ಎಚ್ ಪಿ ಮೋಟರ್ ಹಾಕಿದೀವಿ. ಬೆಳಗ್ಗೆ ಎಂಟು ಗಂಟೆಗೆ ಆನ್ ಆದ್ರೆ ಸಂಜೆ ಆರು ಗಂಟೆ ತನಕ ಓಡ್ತದೆ.
ಈ ಸೆಲ್ಸ್ನ ಡೈರೆಕ್ಟ್ ಸನ್ಲೈಟ್ ಅಬ್ಸರ್ವ್ ಮಾಡ್ಕೊಂಡು ಡಿ ಸಿ ಕರೆಂಟ್ನ ಹೊರಗಡೆ ಬರುತ್ತೆ. ಎಸ್ ಡಿ ಸೋಲಾರಿಂದ ಮೂವತ್ತು ಎಚ್ ಪಿವರೆಗೂ ಮಾಡಿದ್ವಿ.
ನೀರು ಕರೆಂಟಿಗೆ ಹೆಂಗ್ ಹೊಡಿತಿದ್ದೋ ಆ ನೀರು ಸೋಲಾರ್ಗೂ ಅದೇ ತರ ಬರ್ತಾ ಇದೆ.
ಒಂದ್ಸಲ ಹಾಕ್ಸ್ಕೊಂಡ್ಬಿಟ್ರೆ ಮುಗೀತು ಸರ್. ಈಗ ಸರ್ವಿಸ್ ಏನು ಬರಲ್ಲ ಇದರಲ್ಲಿ, ಬರೀ ಕ್ಲೀನ್ ಮಾಡ್ಕೊಂಡು ಬಂದ್ಬಿಟ್ರೆ ಇನ್ನೇನು ಬರಲ್ಲ.
ನಾನು ಹೇಳೋದು ಏನಂದ್ರೆ ರೈತರುಗಳಿಗೆಲ್ಲ ಇದು ಹಾಕ್ಸ್ಕೊಂಡು ನೆಮ್ಮದಿಯಾಗಿರ್ಬೋದು, ಕರೆಂಟ್ ಏನು ಕಾಯಂಗಿರಲ್ಲ.
ಸ್ವಲ್ಪ ಸೇಫ್ಟಿ ಬೇಕು ಅಂತಂದಕ್ಕೆ ನಾವೇನೇ solar ಸಿ ಸಿ ಟಿ ವಿನೂ ಹಾಕ್ಕೊಟ್ಟಿದ್ವಿ. ಒನ್ ಎಚ್ ಪಿಗೆ ಸೆವೆಂಟಿ ಫೈವ್ ತೌಸಂಡ್ ಇದೆ, including motor pump. Two H ಪಿಗೆ ಒನ್ ಲ್ಯಾಕ್ಸ್ ಫಾರ್ಟಿ ತೌಸಂಡ್ ಇದೆ, ಇನ್ಕ್ಲೂಡಿಂಗ್ ಮೋಟ್ರ್ ಪಂಪು. ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರು ಮಾತ್ರ ಫೋನ್ ಮಾಡಿ. ಸರ್, ಅಡ್ವಾನ್ಸ್ ಹಾಕಿದ್ದು ಒಂದು ವಾರದೊಳಗೆ ನಿಮ್ಮ ವರ್ಕ್ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ಎಷ್ಟೇ ಎಚ್ ಪಿ ಇರಲಿ, ಮ್ಯಾಕ್ಸಿಮಮ್ ಒಂದು ವೀಕ್ ಒಳಗೆ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲೇ ಇರಲಿ. ಸರ್ ನಮಸ್ತೆ, ನನ್ನ ಹೆಸರು ಕೆಂಪೇಗೌಡ ಅಂತ, ತುಮಕೂರು ಎಸ್ ಡಿ ಸೋಲರಿಂದ. ಸರ್, ಇವತ್ತು ನಾವು ತುಮಕೂರು ಲೋಕಲಲ್ಲಿ ಐದು ಎಚ್ ಪಿ ಮೋಟ್ರ್ ಇನ್ಸ್ಟಾಲ್ ಮಾಡಿದ್ದೀವಿ. ಬೋರ್ವೆಲ್ ಅಲ್ಲಿದೆ. ಮತ್ತು ಐದು ಎಚ್ ಪಿದು ಫೋರ್ ಹಂಡ್ರೆಡ್ ವ್ಯಾಟ್ದು ಹದಿಮೂರು ಪ್ಯಾನಲ್ ಯೂಸ್ ಮಾಡಿದ್ವಿ. ಟೋಟಲ್ ಆಗಿ five point two kilowatt use ಮಾಡಿದ್ದೀವಿ. ಬೋರ್ವೆಲ್ ಡೆಪ್ತ್ ಬಂದುಬಿಟ್ಟು ಮ್ಯಾಕ್ಸಿಮಮ್ ಅಂದರೆ ಟ್ವೆಂಟಿ ಫೈವ್ ಫೀಟ್ ಇದೆ ಅಷ್ಟೇ. ಬಟ್ ನೀರು ಪ್ರೆಸರ್ ಚೆನ್ನಾಗಿ ಬರ್ತಿದೆ. ಪ್ಯಾನಲ್ಲು ಮತ್ತು ಜಿ I structure ಎಲ್ಲ ಇಲ್ಲಿ ಮೌಂಟ್ ಮಾಡಿದ್ದೀವಿ. ಮತ್ತು ಕಂಟ್ರೋಲರು ಇಲ್ಲಿಂದ ಒಂದು ಐವತ್ತು ಮೀಟ್ರ್ ಇದೆ, ಅಲ್ಲಿ ಇಟ್ಟಿದ್ದೀವಿ. ಅಲ್ಲಿಂದ ಬೋರ್ವೆಲ್ಲಿಗೆ ಬಂದ್ಬಿಟ್ಟು ಅದೊಂದು ಐವತ್ತು ಮೀಟ್ರ್ ಇದೆ. ಬಟ್ ನೀರು ಪ್ರೆಸರ್ ಚೆನ್ನಾಗಿದೆ, ಚೆನ್ನಾಗಿ ಬರ್ತಿದೆ. ಟೋಟಲ್ಲು ಮಾನೋಕ್ರಿಸ್ಟಲೈನ್ ಪ್ಯಾನಲ್ಸ್ ಯೂಸ್ ಮಾಡಿರೋದು. ಎಫಿಷಿಯನ್ಸಿ ಜಾಸ್ತಿ ಇದು. ಮತ್ತು ನೀವು ಬೆಳಿಗ್ಗೆ ಕಸ್ಟಮರ್ ಫೀಡ್ಬ್ಯಾಕ್ ಬಂದ್ಬಿಟ್ಟು ಸೆವೆನ್ ತರ್ಟಿಗೆಲ್ಲ ಫುಲ್ ಪ್ರೆಸರಾಗಿ ನೀರು ಬರ್ತಿದೆ. ಸೆವೆನ್ಗೆಲ್ಲ ಆನ್ ಆಗುತ್ತೆ, ಪ್ರೆಸರ್ ಕಡಿಮೆ ಇರುತ್ತೆ. ಸೆವೆನ್ ತರ್ಟಿ ಫುಲ್ ನೀರು ಬರ್ತಿದೆ. ಮತ್ತು ಐದೂವರೆವರೆಗೂ ಫುಲ್ ಪ್ರೆಸರಾಗಿ ನೀರು ಬರ್ತಿದೆ. ಆ, ಚೆನ್ನಾಗಿದೆ, ಚೆನ್ನಾಗಿ ನೀರು ಬರ್ತಿದೆ.
Solar ಕಾನ್ಸೆಪ್ಟ್ ಇದೆಯಲ್ಲ ಸರ್, ಬಿಸಿಲಿಗೆ ಯಾವ ರೀತಿ ವರ್ಕ್ ಆಗುತ್ತೆ?
ಸರ್, ಇದು ಬಿಸಿಲಿಗೆ ಹೆಂಗೆ ವರ್ಕ್ ಆಗುತ್ತೆ ಅಂತಂದರೆ sunlight, it is only and depend on light, not heat. ಅಂದರೆ ಬಿಸಿಲು ಬೆಳಕು ಬಿದ್ದರೆ ಸಾಕು, ರನ್ ಆಗುತ್ತೆ. ಜಾಸ್ತಿ ಶಾಖ ಇದ್ರೆ ಏನು ವರ್ಕ್ ಆಗಲ್ಲ ಇದು. ಬಿಸಿಲು ಹೆಂಗೆ ಬೀಳುತ್ತೋ ಅದು ನೀರು ಬರುತ್ತೆ ನಮ್ಮ ಮೋಟ್ರ್ ಕಾನ್ಸೆಪ್ಟಲ್ಲಿ. ಬೇರೆದ್ರಲ್ಲೆಲ್ಲ ಹೇಗೆ ಬ್ಯಾಟ್ರಿ ಯೂಸ್ ಮಾಡ್ತಿದ್ರೆ ಚಾರ್ಜ್ ಆಗುತ್ತೆ. ಬಟ್ ಮೋಟ್ರ್ ಕಾನ್ಸೆಪ್ಟಲ್ಲಿ ಬಿಸಿಲು ಯಾವ ಥರ ಬರುತ್ತೋ ನೀರು ಆ ಥರ ಬರುತ್ತೆ. ಇನ್ ಕೇಸ್ ಬಿಸಿಲು ಕಡಿಮೆ ಆದರೆ ನೀರು ಕಡಿಮೆ ಆಗುತ್ತೆ. ಇದು ಮಾನೋಕ್ರಿಸ್ಟಲೈನ್ ಸೆಲ್ಸ್. ಇದು ಇದು ಕಾಡುತ್ತೆ ನೋಡಿ, ಇದು ಬ್ಲ್ಯಾಕಿಶ್ ಬರುತ್ತೆ ಸ್ವಲ್ಪ. ಈ ಸೆಲ್ಸ್ನ ಡೈರೆಕ್ಟ್ ಸನ್ಲೈಟ್ ಅಬ್ಸರ್ವ್ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಡಿ ಸಿ ಕರೆಂಟ್ನ ಹೊರಗಡೆ ಬರುತ್ತೆ, ಅಂದರೆ ಡಿ ಸಿ ಕರೆಂಟ್ ಬರುತ್ತೆ. ಬಟ್ ಮೋಟ್ರ್ ಇರೋದು ಎ ಸಿ ಮೋಟ್ರು. ಅದಕ್ಕೋಸ್ಕರ ನಾವು ವಿ ಎಫ್ ಡಿ ಅಂತ ಒಂದು ಡ್ರೈವ್ ಇದೆ, ಅಂದರೆ ಕಂಟ್ರೋಲರ್, ಅಂದರೆ ಡಿ ಸಿ ಕರೆಂಟ್ನ ಎ ಸಿ ಕರೆಂಟ್ ಕನ್ವರ್ಟ್ ಮಾಡೋದು ಒಂದು ಕಂಟ್ರೋಲರ್ ಇದೆ. ಅದು ಕನ್ವರ್ಟ್ ಆಗಿಬಿಟ್ಟು ಮೋಟ್ರಿಗೆ ತ್ರೀ ಫೇಸ್, ಅಂದರೆ ಡಿ ಸಿ ವೋಲ್ಟೇಜು ಇದು ಒಂದು ಪ್ಯಾನಲಿಂದ ಬಂದ್ಬಿಟ್ಟು ಫಾರ್ಟಿ ನೈನ್ ವೋಲ್ಟೇಜ್ ಬರುತ್ತೆ. ಅದು ಟೋಟಲ್ ಆಗಿ ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ ಹಂಡ್ರೆಡಿಂದ ಸಿಕ್ಸ್ ಫಿಫ್ಟಿ ವೋಲ್ಟೇಜ್ ಬರುತ್ತೆ. ಅದು ಕನ್ವರ್ಟ್ ಆಗಿಬಿಟ್ಟು ಫೋರ್ ಫಿಫ್ಟೀನ್ ವೋಲ್ಟ್ಸ್ಗೆ, ಅಂದರೆ ಮೋಟ್ರ್ ವೋಲ್ಟೇಜ್ ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟು, ಮತ್ತು ಕರೆಂಟ್ ಒಂದು ಎಲ್ಲ ಸೀರೀಸ್ ಆಗಿರೋದ್ರಿಂದ ಕರೆಂಟ್ ನೈನ್ ಆ್ಯಮ್ಸ್ ಬರುತ್ತೆ. ಬಟ್ ಫೈವ್ ಎಚ್ ಪಿ ಇದು ಒಂದು ಆರರಿಂದ ಏಳು ಆಮ್ಸ್ ತಗೊಂತಿದೆ. ಫುಲ್ಲು ಪ್ರೆಷರಾಗಿ ಬರ್ತಿದೆ ನೀರು, ಚೂರು ಎಲ್ಲೂ ಕಾಂಪ್ರಮೈಸ್ ಇಲ್ಲ ನೀರಿಂದು. ಕರೆಂಟಲ್ಲಿ ಹೆಂಗೆ ಇರ್ತಿದೆಯೋ ಅದೇ ಥರನೇ ಬರ್ತಿದೆ.
ಈಗ five H P, ten H P, fifteen H P ಅಂತ ಇದೆ.
ಹಾಂ ಹಾಂ
ಅದು ಎಷ್ಟು ಅಡಿ ಆಳಕ್ಕೆ ಎಷ್ಟು ಎಚ್ ಪಿ ಮೋಟರ್ ಯೂಸ್ ಮಾಡಬೇಕಾಗುತ್ತೆ, ಎಷ್ಟು ಪ್ಯಾನಲ್ ಬೇಕಾಗುತ್ತೆ?
ಸರ್, ಈಗ ನಮ್ಮದು ಹೆಂಗೆ ಅಂತಂದರೆ one H P is equal to one kilo watt ಅಂತ. ಈಗ ಎಕ್ಸಾಂಪಲ್ ಈಗೆಲ್ಲ ಮಾರ್ಕೆಟಲ್ಲಿ ಫೈವ್ ಫಿಫ್ಟಿ ವ್ಯಾಟ್ ಬಂದಿದೆ, ಫೈವ್ ಫಾರ್ಟಿ ಬಂದಿದೆ, ಸಿಕ್ಸ್ ಹಂಡ್ರೆಡ್ ವ್ಯಾಟ್ ಬಂದಿದೆ, ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಜಾಸ್ತಿನೂ ಬಂದಿದೆ. ಬಟ್ ಈಗ ನಾವು ಯೂಸ್ ಮಾಡೋದು ಫೋರ್ ಹಂಡ್ರೆಡ್ ವ್ಯಾಟ್ ಯೂಸ್ ಮಾಡಿದ್ದೀವಿ. ಫೋರ್ ಹಂಡ್ರೆಡ್ ಏನಕ್ಕೆ ಯೂಸ್ ಮಾಡೋದ್ರಿಂದ ಇದು ವೋಲ್ಟೇಜ್ ಮ್ಯಾಚ್ ಆಗುತ್ತೆ. ಅಂದರೆ ಇದು ಫಾರ್ಟಿ ನೈನ್ ಬರುತ್ತಲ್ಲ, ಅದಕ್ಕೋಸ್ಕರ ಸಿಕ್ಸ್ ಹಂಡ್ರೆಡ್ ವೋಲ್ಟೇಜ್ ಬರುತ್ತೆ. ನೀವು approximately twenty five percent losses ತೆಗೆದು ಮೋಟ್ರ್ ವೋಲ್ಟೇಜ್ ಎಷ್ಟು ಬೇಕೋ ಅಷ್ಟು ಸಫಿಷಿಯೆಂಟ್ ವೋಲ್ಟೇಜ್ ಕೊಡುತ್ತೆ ಇದು. ಅದಕ್ಕೋಸ್ಕರ ಫೋರ್ ಹಂಡ್ರೆಡ್ ಯೂಸ್ ಮಾಡಿದ್ವಿ. ಇದರಲ್ಲಿ ತ್ರೀ ತರ್ಟಿ ಫೈವ್ ಬರ್ತವೆ ಪಾಲಿಕ್ರಿಸ್ಟಲೈನು. ಬಟ್ ಮೋನೋ ಆದರೆ ಸ್ವಲ್ಪ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನೀರು ಚೆನ್ನಾಗಿ ಬರ್ತಿದೆ. ಕಸ್ಟಮರು ಅಲ್ಲೇ ಹಾಕಿ ಒಂದು ಎರಡು ತಿಂಗಳು ಮೇಲೆ ಆಯಿತು, ಇದುವರೆಗೂ ಏನು ಪ್ರಾಬ್ಲಮ್ ಬಂದಿಲ್ಲ. ಮತ್ತು ಕಸ್ಟಮರ್ ಖುಷಿಯಾಗಿದ್ದಾರೆ. ನಮಗೂ ಏನು ಇದುವರೆಗೂ ಒಂದ್ಸಲ ಫೋನ್ ಮಾಡಿಬಿಟ್ಟು ಏನು ಈ ಥರ ಆಗಿದೆ, ಅದು ತೊಂದರೆ ಆಗಿದೆ ಅಂತ ಒಂದ್ಸಲಿನೂ ಹೇಳಿಲ್ಲ. ನೀರು ಮಾತ್ರ ಚೆನ್ನಾಗಿ ಬರ್ತಿದೆ. ಫೈವ್ ಎಚ್ ಪಿಗೆ ಬಂದ್ಬಿಟ್ಟು ಇದು ಒಂದು ಫೋರ್ ಹಂಡ್ರೆಡ್ ವ್ಯಾಟು. ಈಗ five point two kilo watt ಹಾಕಿದ್ವಿ. ಅಂದರೆ ತರ್ಟೀನ್ ಇಂಟು ಫೋರ್ ಹಂಡ್ರೆಡ್ ಅಂದರೆ ಫೈವ್ ಪಾಯಿಂಟ್ ಟೂ ಕಿಲೋ ವ್ಯಾಟ್ ಆಗುತ್ತೆ. ಫೈವ್ ಎಚ್ ಪಿಗೆ ಫೈವ್ ಕಿಲೋ ವ್ಯಾಟ್ ಆದರೆ ಚೆನ್ನಾಗಿ ಬರುತ್ತೆ. ಬಟ್ ಆಫ್ಟರ್ ಇದೆಲ್ಲ ಒನ್ ಎಚ್ ಪಿ ಕೊಟ್ಟು ಸೆವೆನ್ ತರ್ಟಿ ವ್ಯಾಟ್ ಅಂತಂತಾರೆ. ಬಟ್ ನಾವು ಸರ್ಚ್ ಕರೆಂಟ್ ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಬಟ್ ಸ್ಲೋ ಸನ್ಲೈಟ್ ರನ್ ಹಂಗೆ ಮಾಡಿಕೊಟ್ಟಿದ್ದೀವಿ ಸರ್. ಸರ್ ನಾವು ಅಪ್ ಟು ಮೂವತ್ತು ಎಚ್ ಪಿವರೆಗೂ ಮಾಡಿದ್ದೀನಿ ನಾನು ನಮ್ಮ ಕಂಪ್ನಿಯಿಂದ, ಎಸ್ ಡಿ ಸೋಲಾರಿಂದ ಮೂವತ್ತು ಎಚ್ ಪಿವರೆಗೂ ಮಾಡಿದ್ದೀವಿ. Even one H P hundred ಫೀಟಿಂದ ಹಿಡಿದು thousand two hundred feet twenty H ಪಿವರೆಗೂ ಕಂಪ್ಲೀಟಾಗಿ ಇದ್ರಿಂದಲೇ ರನ್ ಮಾಡಿಕೊಟ್ಟಿದ್ದೀವಿ ಸೋಲಾರಿಂದನೇ. Hundred percent result, hundred percent output ಬರ್ತಿದೆ. ಸೇಮ್ ಪವರಲ್ಲಿ ಏನು ಬರ್ತದೆ ಔಟ್ಪುಟ್, ಅದೇ ಔಟ್ಪುಟ್ ಬರ್ತಿದೆ.
solar ಸೆಟಪ್ಪು ಆಮೇಲೆ ಮೋಟ್ರು ಎಲ್ಲ ಸೆಟಪ್ ನೀವೇ ಮಾಡ್ತೀರಾ, ಸಪ್ರೇಟ್ ಇರುತ್ತಾ?
ಹಾಂ ಹಾಂ ಸರ್, ಈಗ ಅಪ್ ಟು ಒನ್ ಎಚ್ ಪಿಯಿಂದ ಫೋರ್ ಎಚ್ ಪಿ ಅಂದರೆ ಫೈವ್ ಎಚ್ ಪಿ ಒಳಗಡೆ ನಮ್ಮದೇ ಮೋಟ್ರ್ ಕೊಡ್ತೀವಿ, ಅಂದರೆ ಡಿ ಸಿ ಮೋಟ್ರು ಕೊಡ್ತೀವಿ. ಫೈವ್ ಎಚ್ ಪಿ ಮೇಲೆ ಯಾವ್ದಿರುತ್ತೋ ಎಕ್ಸಿಸ್ಟಿಂಗ್ ಕಸ್ಟಮರ್ದು ಯಾವುದೇ ಮೋಟ್ರ್ ಇರಲಿ, A C motor, submersible, surface, open well, ಯಾವುದೇ ಮೋಟ್ರ್ ಇದ್ರೂ ಅದಕ್ಕೇ ರನ್ ಮಾಡ್ಕೊಡ್ತೀವಿ. ಈಗ ನಾವು ಆಲ್ರೆಡಿ ಒಂದು ಎಕ್ಸಿಸ್ಟಿಂಗ್ ಐದು ಎಚ್ ಪಿ ಇತ್ತು, ಅದಕ್ಕೇ ಹಾಕ್ಕೊಟ್ಟಿದ್ದೀವಿ. ಸೇಮ್ ಕರೆಂಟಲ್ಲಿ ಹೆಂಗೆ ಬರ್ತಿದೆಯೋ ಅದೇ ಥರ ನೀರು ಇನ್ನೂ ಚೆನ್ನಾಗಿ ಬರ್ತಿದೆ.
ನಮ್ಮ ಹೆಸರು ಸುನಿಲ್ ಕುಮಾರ್ ಅಂತ. ಇಲ್ಲಿ ತುಮಕೂರು ಹತ್ರ ಮಾದಗೊಂಡನಹಳ್ಳಿ ಅಂತ ಊರು. ಮೊದಲು ಡೈಲಿ ಕರೆಂಟ್ ಮೂರ್ ಅವರ್ ಕೊಡೋರು ಬೆಳಗ್ಗೆ ಹೊತ್ತು. ಅದರಲ್ಲಿ ಜಂಪ್ ಆಗೋದು, ಕರೆಂಟೇ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಅದು ನೈಟ್ ಹೊತ್ತು ಎರಡು ಅವರ್ ಕೊಡೋರು, ಬರ್ಬೇಕಾಯ್ತು ನೈಟ್ ಎಲ್ಲ, ಅದು ಸಮಸ್ಯೆ ಇತ್ತು. ಈಗ solar ಹಾಕ್ಸ್ಕೊಂಡ್ಮೇಲೆ ಏನ್ ಸಮಸ್ಯೆ ಇಲ್ಲ. ಐದು ಎಚ್ ಪಿ ಮೋಟರ್ ಹಾಕಿದೀವಿ. ಬೆಳಗ್ಗೆ ಎಂಟು ಗಂಟೆಗೆ ಆನ್ ಆದ್ರೆ ಸಂಜೆ ಆರು ಗಂಟೆ ತನಕ ಓಡ್ತದೆ. ಎರಡ್ ಸಾವಿರ ಅಡಿಕೆ ಗಿಡ ಇದೆ, ಎಲ್ಲದಕ್ಕೂ ನೀರಾಗುತ್ತೆ ಸಬ್ಸಿಡಿಯಾಗೆ. ನೀವೇ ನೋಡ್ತಾ ಇದ್ದೀರಾ, ನೀರಿಗೇನು ಸಮಸ್ಯೆ ಇಲ್ಲ. ಇವಾಗ ಮೊದ್ಲಂಗೆ ಕರೆಂಟ್ ಕಾಯ್ಬೇಕು ಅದೇನಿಲ್ಲ, ಯಾವಾಗಲೂ ನೀರು ಬರುತ್ತೆ. ನಾವು ಯೂಟ್ಯೂಬಲ್ಲಿ ನೋಡ್ದೋ, ಇವ್ರ ಆಫೀಸ್ಗೆ ಹೋದೋ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ದೋ, ಅಡ್ವಾನ್ಸ್ ಕೊಟ್ಟು ಬಂದ ಬೆಳಿಗ್ಗೆಗೆ ಹಾಕಿದ್ರು. ಮಧ್ಯಾಹ್ನ ಆಲೆ ಎರಡು ಗಂಟೆ ನೀರು ಹೊಡೆದು, ಆಲೆ ಮೂರು ತಿಂಗಳಿಗೆ ನೀರು ಹೊಡಿತಿದೆ, ಏನು ಸಮಸ್ಯೆ ಇಲ್ಲ, ಓಡ್ತಾ ಇದೆ.
ನಾರ್ಮಲ್ ಕರೆಂಟ್ ಇಂದು ಇದಕ್ಕೂ solar ಇದಕ್ಕೂ ನೀರಿನ ಫೋರ್ಸ್ ಹೆಂಗಿದೆ ಸರ್?
ಈಗ ಮಾಮೂಲಿ ನೀರು ಕರೆಂಟಿಗೆ ಹೆಂಗ್ ಹೊಡಿತಿದ್ದೋ ಆ ನೀರು ಸೋಲಾರ್ಗೂ ಅದೇ ತರ ಬರ್ತಾ ಇದೆ. solar ಹಾಕ್ಸ್ಮೇಲೆ ಯಾವುದೇ ರೀತಿ ಕರೆಂಟಿಂದ ಏನು ಸಮಸ್ಯೆ ಇಲ್ಲ, ನೆಮ್ಮದಿಯಾಗಿದೆ, ಓಡ್ತಾ ಇದೆ.
solar ಹೆಂಗ್ ಮೇಂಟೆನೆನ್ಸ್ ಇದೆ?
ಏನಿಲ್ಲ, ಮೇಂಟೆನೆನ್ಸ್ ಅಂದ್ರೆ ನೀರು ಹಾಕ್ಬೇಕು ವಾರಕ್ಕೆ ಒಂದ್ಸರಿ, ಅದು ಹದಿನೈದು ದಿವಸಕ್ಕೆ ಒಂದ್ಸರಿ. ಧೂಳಿದ್ರೆ ಅದು ಇದು ಇನ್ನೇನು ಸಮಸ್ಯೆ ಇಲ್ಲ, ಆನ್- ಅದೇ ಆಟೋಮೆಟಿಕ್ ಆನ್ ಆಗುತ್ತೆ. ಕರೆಂಟ್ ಇದೆ ಬಿಸಿಲಿದ್ದಾಗ, ಬಿಸಿಲು ಹೋದಿದ್ದಾಗ ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ಕರೆಂಟ್ ಇದ್ದಾಗ ಮೊದಲು ನೈಟ್ ಎಲ್ಲ ಬರ್ಬೇಕಾಯ್ತು, ಹನ್ನೆರಡು ಗಂಟೆ ಅನ್ನಂಗಿಲ್ಲ, ಒಂದು ಗಂಟೆ ಅನ್ನಂಗಿಲ್ಲ, ಎರಡು ಗಂಟೆ ಕರೆಂಟ್ ಕೊಡೋರು. ನೈಟ್ ಎಲ್ಲ ಕಾಯ್ಬೇಕಾಗಿತ್ತು. ಇವಾಗ ಏನು ಸಮಸ್ಯೆ ಇಲ್ಲ. ಬೆಳಿಗ್ಗೆ ಬರ್ತೀವಿ, ಸಂಜೆ ತನಕ ನೀರು ಹಾಯಿಸ್ತೀವಿ, ಹೋಗ್ತೀವಿ. ನಾನು ಹೇಳೋದು ಏನಂದ್ರೆ ರೈತರುಗಳಿಗೆಲ್ಲ ಇದು ಹಾಕ್ಸ್ಕೊಂಡು ನೆಮ್ಮದಿಯಾಗಿರ್ಬೋದು. ಕರೆಂಟ್ ಏನೋ ಕಾಯಂಗಿರಲ್ಲ. ಆ, ಬೆಳಗ್ಗೆ ಆರು ಗ ಎಂಟು ಗಂಟೆಗೆ ಆನ್ ಆಗುತ್ತೆ, ಸಂಜೆ ಆರು ಗಂಟೆ ತನಕ ಓಡುತ್ತೆ ಸಫಿಷಿಯೆಂಟಾಗಿ. ಇದು ಹಾಕ್ಸ್ಕೊಂಬೋದು. ಮೇಂಟೆನೆನ್ಸ್ ಅಂತ ಒಂದು ರೂಪಾಯಿ ಏನಿಲ್ಲ.
ಸರ್, ಈಗ ಡೈರೆಕ್ಟಾಗಿ ಹೇಳ್ಬೇಕು ಅಂದರೆ ನಿಮ್ಮ ಹತ್ರ ನೀರು ಚೆನ್ನಾಗಿದ್ರೆ ನೀವು ಯಾವ ಥರನಾರು ಯೂಸ್ ಮಾಡ್ಕೊಳ್ಳಿ, ಎಲೆಕ್ಟ್ರಿಕ್ ಆರ್ ಸೋಲಾರು. ಏನಕ್ಕೆ ಅಂತಂದರೆ ನಮ್ಮದು ಬೆಳಗ್ಗೆಯಿಂದ ಸಂಜೆವರೆಗೂ ಓಡುತ್ತೆ. ಬೆಳಗ್ಗೆ ಅಂದರೆ ಮಿನಿಮಮ್ ಅಂತಂದ್ರೆ ಒಂದು ಕಡಿಮೆ ಅಂದ್ರೂ ಅವರೇಜ್ ಅಂತಂದ್ರೆ ಏಳರಿಂದ ಎಂಟು ಅವರ್ ಅಂತೂ ಓಡುತ್ತೆ. ಅವಾಗ ಏಳರಿಂದ ಎಂಟು ಅವರ್ ಓಡಿದಾಗ ಏನೇ ಎಷ್ಟೇ ಇದ್ರೂ ಸಫಿಷಿಯೆಂಟ್ ನೀರಾಗುತ್ತೆ. ಬಟ್ ಎಲೆಕ್ಟ್ರಿಕ್ ಕರೆಂಟು ಮೂರು ಅವರ್ಗೆ ನಾಲ್ಕು ಅವರ್ ಕೊಡ್ತಾರೆ. ಇದು ಕಂಟಿನ್ಯೂಸ್ ಆಗಿ ಕೊಡುತ್ತಲ್ಲ. ಮಾರ್ನಿಂಗ್ ಟೈಮು ಜಾಸ್ತಿ ಬಿಸಿಲಲ್ಲಿ ನೀರು ಬೇಕಾದ್ರೆ ಜಾಸ್ತಿ ಆವಾಗಲೇ. ಬಟ್ ನೈಟು ಅಷ್ಟೊಂದು ನೀರು ಬೇಡ. ನೈಟ್ ಬೇಕಾದ್ರೆ ಪವರ್ಗೂ ಚೇಂಜ್ ಓವರ್ ಮಾಡ್ಕೊಳೋ ಆಪ್ಷನ್ ಇದೆ ನಮ್ಮದಲ್ಲಿ. ಚೇಂಜ್ ಓವರ್ ಬೇಡ. ನಮ್ದು ಹೆಂಗೆ ಅಂದರೆ ಈಗ ಇನ್ ಕೇಸ್ ಸನ್ಲೈಟ್ ಬಂತು ಅಂದರೆ ಸನ್ಲೈಟಲ್ಲಿ ರನ್ ಆಗುತ್ತೆ, ಇನ್ ಕೇಸ್ ಕರೆಂಟ್ ಬಂತು ಅಂದರೆ ಕರೆಂಟಲ್ಲಿ ರನ್ ಆಗುತ್ತೆ. ತ್ರೀ ಫೇಸ್ ಕರೆಂಟ್ ಇದ್ದರೆ ತ್ರೀ ಫೇಸ್ ಕರೆಂಟ್ ಚೇಂಜ್ over ಮಾಡ್ಕೊಳೋದೇ ಬೇಕಾಗಿಲ್ಲ. ಡೈರೆಕ್ಟಾಗಿ ಕರೆಂಟ್ ಬಂದರೆ ಕರೆಂಟಲ್ಲಿ ಓಡುತ್ತೆ. ಬಟ್ ಮೇಂಟೆನೆನ್ಸ್ ಅಂದರೆ ಒಂದೇ ಮೇಂಟೆನೆನ್ಸು, ಪ್ಯಾನಲ್ ಕ್ಲೀನ್ ಮಾಡ್ಕೊಳೋದು ಅಷ್ಟೇ. ಪ್ಯಾನಲ್ ಕ್ಲೀನ್ ಮಾಡ್ಕೊಳೋದು ಬಿಟ್ಟರೆ ಬೇರೆ ಏನು ಮೇಂಟೆನೆನ್ಸ್ ಬರಲ್ಲ. ವಿತೌಟ್ ಮೆಕ್ಯಾನಿಕಲ್ ಹ್ಯಾಂಡ್ಲಿಂಗ್ ಅಂದರೆ ಕಡಿ ಇದು ಅವು ಇವು ಹೊಡೆದೋಗೋದು ಮತ್ತು ಡ್ಯಾಮೇಜ್ ಆಗೋದು, ಅದು ಬಿಟ್ಟರೆ ಇನ್ನೇನು ಮೇಂಟೆನೆನ್ಸೇ ಬರಲ್ಲ ಸರ್.
ಇದು solar ಎಲ್ಲ ಹಾಕೊಂಡಿರ್ತಾರೆ, ಸೆಕ್ಯೂರಿಟಿ ಎಲ್ಲ ಹೇಗೆ ನೋಡ್ಕೋಬೇಕಾಗುತ್ತೆ?
ಸರ್, ಸೆಕ್ಯೂರಿಟಿ ಪರ್ಪಸ್ ಈಗ ಕಳ್ತನ ಮಾಡಬೇಕು ಅಂತಂದರೆ ಹೆಂಗ್ ಬೇಕಾದ್ರೂ ಕಳ್ತನ ಮಾಡ್ತಾರೆ. ಅದಕ್ಕೋಸ್ಕರ ಈಗ ಪ್ಯಾನಲ್ ನಾವು ಎಷ್ಟೇ ಯಾವುದೇ ಐಡಿಯಾ ಯೂಸ್ ಮಾಡಿಬಿಟ್ಟು ಫಿಟ್ ಮಾಡಿ, ಈಗ ಎಲ್ಲ ಈಗ ಸೆಲ್ಫ್ ಸ್ಕ್ರೂ ಹಾಕಿದ್ದೀವಿ. ಮಾಮೂಲಿಯಾಗಿ ನಟ್ಟು ಬೋಟು ಬಿಚ್ಚಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಸೆಲ್ಫ್ ಸ್ಕ್ರೂ ಹಾಕಿದ್ದೀವಿ. ಅದನ್ನು ಬಿಚ್ಚಿ ತಗೊಂಡು ಹೋಗೋರು ಇದ್ದಾರೆ. ಬಟ್ ಇದುವರೆಗೂ ಯಾವ ಸೈಟಲ್ಲೂ ಆ ಥರ ಆಗಿಲ್ಲ. ಎಲ್ಲದರಲ್ಲೂ ಮತ್ತೆ ಇದು ಫಿಕ್ಸ್ Structure, ನಟ್ಟು ಬೋಲ್ಟ್ ಯಾವುದೂ ಬರಲ್ಲ, ಎಲ್ಲ ಫಿಕ್ಸ್ ಸ್ಟ್ರಕ್ಚರ್ನೇ ಮಾಡಿರ್ತೀವಿ. ಸ್ವಲ್ಪ ಸೇಫ್ಟಿ ಬೇಕು ಅಂತಂದಕ್ಕೆ ನಾವೇನೇ solar ಸಿ ಸಿ ಟಿ ವಿನೂ ಹಾಕ್ಕೊಟ್ಟಿದ್ವಿ.
ಈಗ ನಿಮ್ದು ಸರ್ವಿಸು ಎಲ್ಲೆಲ್ಲೆಲ್ಲ ಇರುತ್ತೆ?
ಹ್ಞೂ ಸರ್, ನಮ್ಮ ಸರ್ವಿಸ್ ಆಲ್ ಓವರ್ ಕರ್ನಾಟಕ ಇರುತ್ತೆ ಸರ್.
ಹಾಂ ಹಾಂ
ಮತ್ತು ನಮ್ಮ ಬ್ರ್ಯಾಂಚು ದಾವಣಗೆರೆ ಮತ್ತು ಬಳ್ಳಾರಿಲಿ ಬ್ರ್ಯಾಂಚ್ ಇದೆ, ಹೊಸಪೇಟೆಯಲ್ಲಿ ಬ್ರ್ಯಾಂಚ್ ಇದೆ.
ಓಕೆ
ಆ ಕಡೆ ಯಾವ್ದಾದ್ರು ಬಂತು ಅಂದರೆ ಅಲ್ಲೇ ನಮ್ಮ ಇಂಜಿನಿಯರ್ಗಳಿದ್ದಾರೆ, ಅಲ್ಲೇ ನಿಮಗೆ ಸರ್ವಿಸ್ ಕೊಡ್ತಾರೆ. ಬಟ್ ಸರ್ವಿಸ್ ಅನ್ನೋದಕ್ಕಿಂತ ಏನು ಅಂತಂದರೆ ನಮ್ದು ಒನ್ ಟೈಮ್ ಇನ್ವೆಸ್ಟ್ಮೆಂಟು ಮತ್ತು ಒನ್ ಟೈಮು ಒಂದ್ಸಲ ಹಾಕ್ಸ್ಕೊಂಡ್ಬಿಟ್ರೆ ಮುಗೀತು ಸರ್. ಈಗ ಸರ್ವಿಸ್ ಏನು ಬರಲ್ಲ ಇದರಲ್ಲಿ, ಬರೀ ಕ್ಲೀನ್ ಮಾಡ್ಕೊಂಡು ಬಂದ್ಬಿಟ್ರೆ ಇನ್ನೇನು ಬರಲ್ಲ. ಅಕಸ್ಮಾತ್ ಸರ್ವಿಸ್ ಬಂತು ಅಂತಂದ್ರೂ ಒಂದು ವರ್ಷ ಫ್ರೀ ಸರ್ವಿಸ್ ಇರುತ್ತೆ.
Okay.
T A D A ಏನು ತಗೊಳಲ್ಲ. ಐದು ವರ್ಷದವರೆಗೂ ವಾರಂಟಿ ಇರುತ್ತೆ. ನಾವು ಬಂದಿದ್ದು ಹೋಗಿದ್ದು ಮತ್ತು ಊಟ ತಿಂದಿದ್ದು ಮಾತ್ರ ತೊಗೊಂತೀವಿ. ಸರ್ವಿಸಿಗೆ ಬಂದರೆ ಐ ಒಂದು ವರ್ಷ ಆದಮೇಲೆ, ಒಂದು ವರ್ಷದೊಳಗಡೆ ಏನಾದರೆ ಸರ್ವಿಸ್ಗೆ ಚಾರ್ಜಸ್ ಏನು ಮಾಡಲ್ಲ. ಮತ್ತು ಪ್ರೈಸ್ ಬಂದುಬಿಟ್ಟು ಒನ್ ಎಚ್ ಪಿಗೆ ಸೆವೆಂಟಿ ಫೈವ್ ತೌಸಂಡ್ ಇದೆ, including motor pump. Two H ಪಿಗೆ ಒನ್ ಲ್ಯಾಕ್ಸ್ ಫಾರ್ಟಿ ತೌಸಂಡ್ ಇದೆ, including motor pump. Three H ಪಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಇದೆ, ಇನ್ಕ್ಲೂಡಿಂಗ್ ಮೋಟ್ರ್ ಪಂಪು.
ಐದು ಎಚ್ ಪಿಗೆ ನಿಮ್ದು ಯಾವ ಮೋಟ್ರ್ ಇರುತ್ತೋ ಅದಕ್ಕೆ ಹಾಕೊಡ್ತೀವಿ. ಈಗ ಸಬ್ಮರ್ಸಿಬಲ್, ಓಪನ್ ವೆಲ್ಲು, ಸರ್ಫೇಸ್ ಯಾವುದಿದ್ರು ಅದಕ್ಕೇ ಕನೆಕ್ಷನ್ ಮಾಡ್ಕೊಡ್ತೀವಿ ಎ ಸಿ ಮೋಟ್ರಿಗೆ. ಅದಕ್ಕಾದರೆ ವಿತೌಟ್ ಮೋಟ್ರ್ ಪಂಪ್ ಆದರೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಮತ್ತು ಏಳುವರೆ ಎಚ್ ಪಿಗೆ ಮೂರು ಲಕ್ಷದ ಮೂವತ್ತು ಸಾವಿರ ಇರುತ್ತೆ. ಅಂದರೆ ಮೋಟ್ರ್ ಪಂಪ್, ಕೇಬಲ್ ಪೈಪ್ ಕಸ್ಟಮರ್ದೇ ಇರುತ್ತೆ, ಅಂದರೆ ರೈತರದೇ ಇರುತ್ತೆ. ಅದಕ್ಕೆ ನಾವು solar ಕನೆಕ್ಷನ್ ಕೊಡ್ತೀವಿ. ಮತ್ತು ಹತ್ತು ಎಚ್ ಪಿ ಬಂದ್ಬಿಟ್ಟು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಹದಿನೈದು ಎಚ್ ಪಿಗೆ ಬಂದ್ಬಿಟ್ಟು ಐದು ಲಕ್ಷದ ಐವತ್ತು ಸಾವಿರ ಆಗುತ್ತೆ. ಮತ್ತು ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರು ಮಾತ್ರ ಫೋನ್ ಮಾಡಿ. ಯಾಕೆಂದರೆ ಇವಾಗ ಸುಮ್ಮನೆ ಫೋನ್ ಮಾಡ್ತೀರಾ, ಮತ್ತು ಸೈಟ್ ವಿಸಿಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಕಂಪ್ಲೀಟ್ ಆಗುತ್ತೆ. ಮತ್ತು ಲಾಸ್ಟಿಗೆ ಎಲ್ಲ ನಾವು ಎಕ್ಸ್ಪೆನ್ಸ್ ಎಲ್ಲ ಮಾಡಿರ್ತೀವಿ, ಲಾಸ್ಟಿಗೆ ಬೇಡ ಅಂತ ಅಂದ್ಬಿಡ್ತೀರಾ. ಮತ್ತು ಯಾ ನೀವೇನೇ ಆದ್ರೂ ನಮ್ಮದು ಗೌರ್ಮೆಂಟ್ಗೂ ಸಂಬಂಧ ಇಲ್ಲ, ನೀವು ದುಡ್ಡು ಕೊಟ್ಟರೆ ನಾವು ಹಾಕ್ಕೊಡ್ತೀವಿ ಅಷ್ಟೇ. ಮತ್ತು ಸುಮ್ಮ ಸುಮ್ಮನೆ ಈಗ ನೀವು ಮಾಡಿದ್ರೆ ಬೇರೆ ರೈತರಿಗೂ ಹತ್ರ ಸುಮ್ಮ ಸುಮ್ಮನೆ ಕಾಲ್ ಮಾಡಿದ್ರೆ ಬೇರೆ ರೈತರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ನಾವು ಎಕ್ಸ್ಪ್ಲೈನ್ ಮಾಡೋ ಬದಲು ಇಂಟ್ರೆಸ್ಟ್ ಇದೆಯೋ ಹೆಂಗೆ ಅಂತ ಗೊತ್ತಾಗಲ್ಲ. ಮತ್ತು ಕೆಲವೊಬ್ರು ಬೋರ್ ಇಲ್ದರೂ ಮಾಡಿರ್ತೀರ. ಅದಕ್ಕೋಸ್ಕರ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾಡಿಕೊಡಿ. ಸಬ್ಸಿಡಿ ಮಾತ್ರ ನಮ್ಮನ್ನು ಕೇಳಬೇಡಿ. ಅಡ್ವಾನ್ಸ್ ಹಾಕಿದ್ದು ಒಂದು ವಾರದೊಳಗೆ ನಿಮ್ಮ ವರ್ಕ್ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ಎಷ್ಟೇ ಎಚ್ ಪಿ ಇರಲಿ, ಮ್ಯಾಕ್ಸಿಮಮ್ ಒಂದು ವೀಕ್ ಒಳಗೆ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲೇ ಇರಲಿ.